Hi friends, welcome to my YouTube channel Preethi Girish vlog. ಹಾಂ ಫ್ರೆಂಡ್ಸ್, ಇವತ್ತು ರಜ್ವಿ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸಿದ್ದಾಯಿತು, ಬಂದಿದ್ದಾಯಿತು. ಮತ್ತು ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನ ಏನೋ ಗೊತ್ತಿಲ್ಲ, ಇವತ್ತು ಅಮ್ಮ ಬಾಗ್ನ ತಗೊಂಡ್ಬರ್ತಾಯಿದ್ದಾರೆ. ಮೇ ಬಿ ನೈಟ್ ವ್ಲಾಗ್ ಮಾಡಿದ್ದಲ್ಲ, ಅದ್ರಲ್ಲಿ ಹಾಕಿದ್ದೀನಿ ಅಂದ್ಕೊತೀನಿ. ಇವತ್ತು ಅಮ್ಮ ಬಾಗ್ನ ತಗೊಂಡು ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತೈತೆ. ಅಮ್ಮ ಬರ್ತಾರೆ ಬರ್ತಾರೆ ಅಂತ ತುಂಬ ಕಾಯ್ತಾ ಇದ್ದೀನಿ. ಮಾರ್ನಿಂಗ್ ಹೊರಟಿರೋದು ಪಾಪ ಅಮ್ಮ. ತುಂಬ ಬೇಜಾರಾಗ್ತೈತೆ, ಏಕೆಂದರೆ ಅವರು ಮಾರ್ನಿಂಗ್ ಹೊರಟಿದ್ಕೆ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದ್ದೆ, ಇನ್ನೂ ಬರೋಕ್ಕಾಗಿಲ್ಲ ಅಮ್ಮ. ರೀಸನ್, ಇವತ್ತು ಮೆಜೆಸ್ಟಿಕಲ್ಲಿ ಜಾಸ್ತಿ ಬಸ್ ಇರಲಿಲ್ವಂತೆ. ಸೊ ಬಸ್ ಇಲ್ಲ ಇನ್ನೂ, ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ತುಂಬ ಬೇಜಾರಾಯ್ತೈತೆ. ನಾನು ಬೇಗ ಬರುತ್ತಮ್ಮ, ಸರಿ ಬೇಗ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಪಾಪ ರಚ್ವಿ ಪೇರೆಂಟ್ಸ್ ಮೀಟಿಂಗಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಫೋನ್ನೇ ನೋಡ್ತಾಯಿದ್ದೀನಿ, ಮಾಡುತ್ತೇನೋ, ಈಗ ಬಂತೇನೋ, ಈಗ ಬಂತೇನೋ ಅಂತ. ಆದರೆ ಅಮ್ಮ ಬಂದೇ ಇಲ್ಲ ಇನ್ನು. ಈಗಿನ್ನು ಮುನೇಶ್ವರ ಟೆಂಪಲ್, ಕೃಪಾನಿಧಿ ಕಾಲೇಜು ಏನೋ ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಹಾಂ, ಅವ್ರು ಬರೋ ಅಷ್ಟರೊಳಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅವರು ಮನೆ ಏನಾರ ತಕ್ಷಣ ಏನೇ ಆದರೂ ಹೊರಗಡೆಯಿಂದ ಬರ್ತಿದ್ದಂಗೆ ಮನೆ ನೋಡಿದ್ರೆ ತುಂಬ ಬೇಜಾರು ಅನಿಸುತ್ತೆ ಅಲ್ಲ. ಸೊ ಅದಕ್ಕೆ ತುಂಬ ಕ್ಲೀನಾಗಿ ಇಟ್ಟಿದ್ದೀನಿ. ಅವ್ರು ಬರ್ತಿದ್ದಂಗೆ ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಮನೆ ನೋಡಿ. ಯಾಕಂದರೆ ಯಾವಾಗಲೂ ಮಕ್ಕಳು ಹರಗೆ ಇರ್ತಾರಲ್ವ, ಸೊ ಅದಕ್ಕೆ ಹೇಳಿದೆ. ತುಂಬ ಹರಗ್ತಾರೆ. ಬಟ್ ಇವತ್ತು ಕಿಚನ್ ಅಂತೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ. ಮತ್ತು ಅಮ್ಮನ ಕರ್ಕೊಬರಕ್ಕೆ ಹೋಗಬೇಕು ಬಸ್ ಸ್ಟ್ಯಾಂಡ್ಗೆ. ಅಮ್ಮ ಸಿಗ್ನಲ್ ಹತ್ರ ಇಳ್ಕೊತಾರೆ. ಏನಕ್ಕೆ ಅಲ್ಲಿ ಕರ್ಕೊಬರಕ್ಕೆ ಹೋಗ್ಬೇಕು, ಅಲ್ಲಿಂದ ಬರೋಕ್ಕೆ ಗೊತ್ತಾಗಲ್ವ ಅಂತಲ್ಲ, ಲಗೇಜ್ ಎಲ್ಲ ಇರುತ್ತಲ್ವ, ಸೊ ಅದನ್ನ ಎತ್ಕೊಂಡು ಅಲ್ಲಿಂದ ಟಯರ್ಡ್ ಆಗಿರ್ತಾರೆ. ಸೊ ಅದನ್ನು ಎತ್ಕೊಂಡು ಕರ್ಕೊಬರೋಣ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಇವಾಗಿನ್ನು ಇವತ್ತಂತೂ ಹತ್ತು ನಿಮಿಷನೂ ಶಾಪಲ್ಲಿ ಕೂತಿಲ್ಲ ನಾನು. ಹುಡುಗರನ್ನ ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಒಂದು ಗಂಟೆಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅವ್ರಿಗೆ ಏನು ಹೇಳಿದ್ರು, ಪೇ ಕೃಷ್ಣನ ಜನ್ಮಾಷ್ಟಮಿ ದಿನ ಅವರಿಗೆ ಏನೂ ಕಾಸ್ಟ್ಯೂಮ್ ಹಾಕ್ಸಿರ್ಲಿಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಕೃಷ್ಣನ ಜನ್ಮಾಷ್ಟಮಿ ಸ್ಯಾಟರ್ಡೆ ಸಂಡೇ ಬಿದ್ದಿದ್ದರಿಂದ ರಜೆ ದಿವಸ ಮಕ್ಳಿಗೆ ಮತ್ತೆ ಸ್ಕೂಲ್ ಮಾಡಿ ಮತ್ತೆ ಸೋಮವಾರದಿಂದ ಕಂಟಿನ್ಯೂ ಬೇಡ ಮೇಡಮ್ ಅಂತ ಹೇಳಿ ಮಂಡೇ ಮಾಡ್ತೀನಿ ಅಂದರು. ಕೊನೆಗೆ ಮೆಸೇಜ್ ಮಾಡಿದ್ರು, ಮಂಡೇ ಬೇಡ, ಟ್ಯೂಸ್ಡೇ ಪೇರೆಂಟ್ಸ್ ಮೀಟಿಂಗು ಇದೆ, ಸೊ ಪೇರೆಂಟ್ಸ್ಗಳೆಲ್ಲ ಬರ್ತಾರೆ, ಆವತ್ತೇ ಕಾಸ್ಟ್ಯೂಮ್ ಹಾಕ್ಸ್ಕೊಂಡು ಕಳಿಸಿ ಬೆಳಗ್ಗೆನೆ ಅಂತ. ಬಟ್ ಇವರಿಗೆ ಮಾರ್ನಿಂಗೇ ಕಾಸ್ಟ್ಯೂಮ್ ಹಾಕಿ ಕಳಿಸ್ದೆ, ಯಾವ ಐ ಏನೂ ಉಳ್ದಿಲ್ಲ. ಸರ ಕಿತ್ತೋಗಿದೆ, ಬ್ಯಾಂಗಲ್ಸ್ ಎಲ್ಲ ಕಿತ್ತೋಗಿದೆ. ಇದು ಮೂಗುತಿ ಥರದ್ದು ಹಾಕಿದ್ದೆ, ಇಲ್ಲಿಗೆ ಇಲ್ಲಿಗೆ ಬರುತ್ತಲ್ಲ ರಾಧೆಗದು ಹಾಕಿದ್ದೀನಿ. ಅವರು ಇಲ್ಲಿಂದ ಇಲ್ಲಿಗೆ ಬರೋದು ಆಲ್ರೆಡಿ ಕಿತ್ತಾಕೊಂಡಿದ್ದಾರೆ. ಮೂಗುತಿ ಹಾಕ್ಸ್ಕೊಳ್ಳಿಲ್ಲ ಅವರು, ಸೊಂಟಕ್ಕೆ ಅದನ್ನು ಆಲ್ಟ್ರೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸೊಂಟಕ್ಕೆ ಹಾಕಿದ್ದೆ ಅವರಿಗೆ. ಹ್ಞೂ ಮೂಗುತಿನೇ ಎಕ್ಸ್ಟ್ರಾ ಬರೀ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಹಾಕೋದು ತಂದಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅದನ್ನು ಕಳೆದಿದ್ದಾರೆ. ಏನೋ ಒಂಥರ ಹೋಗಿ ಅಲ್ಲಿ ನೋಡ್ತಿದ್ದಂಗೆ ಒಂಥರ ಮೂಡ್ ಅಪ್ಸೆಟ್ ಆಗೋಯ್ತು. ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ತಂದಿದ್ದು ಒಂದು ರು ಒಂದೇ ಒಂದು ಯಾವುದು ಚೆನ್ನಾಗಿಟ್ಕೊಂಡಿಲ್ಲ. ಇವ್ರದ್ದು ಕಿರೀಟ ಕಿತ್ತೋಗಿದೆ, ಕೈದೆಲ್ಲ ಕಿತ್ತೋಗಿದೆ. ನೆಕ್ಸ್ಟ್ ಟೈಮ್ ಹಾಗೆ ಮಾಡಲ್ಲ, ನನಗೆ ಆರಿ ವರ್ಕ್ ಬರುತ್ತೆ ಅಲ್ಲ, ಸೊ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮ್ಗೆ. ಇದು ಡಾಬು ಮತ್ತು ಕಿರೀಟ ಮತ್ತು ಗುಣವಿಗೆ ಅವರಿಗೆ ಇಲ್ಲಿ ಇದು ಆರ್ಟಿಫಿಷಿಯಲ್ ಸರ ಬರುತ್ತಲ್ಲ, ಅಂದರೆ ರಾಧೆ ಹಾಕೊತಾರ ಯೆಲ್ಲೋ ಕಲರ್ ಸರ, ಅದನ್ನು ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಇಯರು. ಎಲ್ಲ ಬಂದ್ರೂ ಈ ಸಲ ಸ್ವಲ್ಪ ನನಗೆ ಹಿಂಸೆ ಆಯಿತು. ಅಂದರೆ ಅಲ್ಲಿ ಶಾಪ್ನೇ ನೋಡಬೇಕು, ಇಲ್ಲಿ ಕಸ್ಟಮರ್ ಬ್ಲೌಸು ಹೆವಿ ಸಿಕ್ಬಿಟ್ಟು, ಸೊ ನಾನು ಕಸ್ಟಮರ್ ಬ್ಲೌಸ್ಗಳು ಸಿಕ್ತಂಗೆ ಸಿಕ್ತಂಗೆ ತೊಗೊಂಬಿಟ್ಟೆ. ಈಗ ಅದು ಸ್ಟಿಚ್ ಮಾಡೋದೇ ಸ್ವಲ್ಪ ಹಿಂಸೆ ಆಗ್ಬಿಡ್ತು. ನೆನ್ನೆ ಮೊನ್ನೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ನೈಟೆಲ್ಲ ಹೊಲ್ದಿದ್ದೀನಿ, ಹನ್ನೆರಡು ಗಂಟೆ ಗಂಟ ಹೊಲ್ದಿದ್ದೀನಿ. ಅದೇ ಹೊಲ್ ಹಾಂ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಸ್ಟಿಚ್ ಮಾಡಿದ್ದು. ಅದನ್ನು ಹುಕ್ಕಾಕಿ ಮತ್ತೆ ಕೊಡಬೇಕು, ಹುಕ್ ಹಾಕಿದ್ರೆ ಮುಗೀತು. ಎರಡು ಬ್ಲೌಸಿಗೆ ಹುಕ್ಕು ರಿಂಗು ಮಾಡಬೇಕು. ಅಂಗಡಿ ಹತ್ರ ಕೂತ್ಕೊತೀನಲ್ಲ ನಾಳೆ ಅಮ್ಮ ಅವರೆಲ್ಲ ಹೋದ್ಮೇಲೆ ಅಂಗಡಿ ಹತ್ರ ಕೂತ್ಕೊತೀನಲ್ವ, ಆವಾಗ ಮಾಡ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಹೆಂಗೋ ಸ್ಕೂಲಿಂದ ಕರ್ಕೊಂಬಂದೆ, ಮನೆಯಿಂದ ಸ್ವಲ್ಪ ಊಟ ತೊಗೊಂಡು ಬಾಕ್ಸಿಗೆ ಹಾಕ್ಕೊಂಡು ಅಂಗಡಿ ಹತ್ರನೇ ತಿನ್ನೋಣ, ನನ್ನ ಟೈಮೆಲ್ಲ ಇಲ್ಲೇ ವೇಸ್ಟ್ ಮಾಡ್ತಾಯಿದ್ದೀನಿ ಜಾಸ್ತಿ. ಸೊ ಅಂಗಡಿ ಹತ್ರ ಕುತ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು ಬಾಕ್ಸಿಗೆಲ್ಲ ಹಾಕ್ಕೊಂಡಿದ್ದೀನಿ. ಒಂದಕ್ಕೆ ಶುಗರ್ ಹಾಕ, ಇಡ್ಲಿಗೆ ಚಟ್ನಿ ಮಾಡಿದ್ದೆ, ಚಟ್ನಿಗೆ ಶುಗರು. ನನಗೆ ಸ್ವಲ್ಪ ಇಡ್ಲಿನ ಶುಗರಲ್ಲಿ ತಿನ್ನೋದು ಅಂದರೆ ಸ್ವಲ್ಪ ಆಸೆ ಜಾಸ್ತಿ. ಸೊ ತಿನ್ನಬೇಕು ಹೋಗಿ ಅಲ್ಲಿ. ಮತ್ತು ಮಕ್ಕಳು ಆಟ ಆಡ್ತಾ ಇದ್ದಾರೆ, ಬಟ್ಟೆ ಕ್ಲಿಪ್ಸ್ ಎಲ್ಲ ಚೆಲ್ಕೊಂಡು ಆಟ ಆಡ್ತಾ ಇದ್ದಾರೆ. ಹ್ಞೂ ರಚ್ವಿ, ಸರ ಯಾರು ಕಿತ್ತಾಕಿದ್ರಮ್ಮ?
ಆ ಮಗು ಮಗು ಅಲ್ಲ, ದೊಡ್ಡವನು.
ಮಗು ದೊಡ್ಡೋರೇ ಕಿತ್ತಾಕ್ಬಿಟ್ರಾ? ಹೇಳ್ಬೇಕು ತಾನೇ ಆ ರೀತಿ ಕಿತ್ತಾಕ್ಬಾರ್ದು ಅಂತ. ನೀವು ತುಂಬ ಹತ್ರಂತೆ. ಅವರು ನಮ್ಮಮ್ಮ ಬೈಯುತ್ತೆ ಕಿತ್ತಾಕಿದ್ರು ಅಂತ ತುಂಬ ಹತ್ನಂತೆ ರಚ್ವಿ. ಹೇಳ್ದೆ ಪರವಾಗಿಲ್ಲ ಬಿಡೋ ಏನು ಕಳ್ತೀಯ ಅಂದ್ರೂ, ಇಲ್ಲ ಮೇಡಮ್ ಅವರು ಎಷ್ಟು ಹೇಳಿದ್ರು ನಿಮ್ಮ ಮಗ ಕೇಳಲೇ ಇಲ್ಲ, ತುಂಬ ಹತ್ರು ಪಾಪ ಅಂತ ಹೇಳಿದ್ರು. ಬೇಜಾರಾಯಿತು, ಅಯ್ಯೋ ಬಿಡೋ ಹೋಗ್ಲಿ ಇನ್ನೇನು ಮಾಡ್ತೀಯ ಅಂತ.
ಇವರಿಗೆ ರಾಧೆ ಡ್ರೆಸ್ ತೆಗ್ದಿಲ್ಲ, ಅಮ್ಮ ಬರ್ತಾರಲ್ವ ನೋಡಲಿ ಅಂತ ತೆಗ್ದಿಲ್ಲ.
ನಂಗೆ
ಇವರಿಗೆ
ಹಾಕದೆ
ಬರೀ ಕೃಷ್ಣನ್ ವೇರ್ ಮಾಡಿ ಕಳಿಸಿದೆ. ಬೇಡ ಬೇಡ ತೆಗಿಬಾರ್ದು, ವೇರ್ ಮಾಡಿ ಕಳಿಸಿದ್ದೆ. ಚಳಿ ಅಲ್ವಾ, ಅವ್ರ ಮೇಡಮ್ ಫೋನ್ ಮಾಡಿ ಮೇಡಮ್ ಇಲ್ಲ ತುಂಬ ಚಳಿ ಇದೆ, ಸೊ ಡ್ರೆಸ್ ಮೇಗಡೆ ಟಾಪ್ ತಗೊಬನ್ನಿ ಅಂತ ಹೇಳಿದರು. ಅದಕ್ಕೆ ಬಂದ್ವಿ. ಮನೆ ಮುಂದೆ ಸ್ವಲ್ಪ ಜಾಗ ಇದೆ ಮಕ್ಕಳಾಡಂಗೆ. ನೋಡಿ ಸ್ಲಿಪ್ಪರೆಲ್ಲ ಹರಿದಿದೆ. ಸ್ಕೇಟಿಂಗು ಒಂದು ದಿವಸ ಬಾಳಿಕೆ ಬರಲಿಲ್ಲ, ಅದು ಎಲ್ಲ ಮುರಿದೆಸ್ತಿದ್ದಾರೆ. ಮತ್ತು ಬಟ್ಟೆ ಈಗ ಮಳೆ ಟೈಮ್ ಅಲ್ವಾ, ಕ್ಲಾತ್ ಹರ್ಕೊಂಡು ಮಾಡ್ತೀವಲ್ಲ ಹ್ಯಾಂಗಿಂಗ್, ಅದಕ್ಕೇನೆ ಹಾಕಿ ಒಳಗಡೆ ಆದಂಗೆ ಬಿಟ್ಟಿದ್ದೀನಿ ಎಲ್ಲ. ಅಂದರೆ ಬೀಳಲ್ಲ, ಕೆಳಗಡೆನೂ ಬೀಳಲ್ಲ. ಒಂದು ಫೋರ್ ಟು ಫೈವ್ ಡೇಸ್ ಹೊರಗಡೆನೇ ಇದ್ರೂ ಸ್ಮೆಲ್ಲು ಬರಲ್ಲ ಅಂತ ದೊಡ್ಡ ದೊಡ್ಡ ಮಾತ್ರ ಅಲ್ಲಿ ಹಗ್ಗಕ್ಕೆ ಮಾತ್ರ ಹಾಕಿದ್ದೀನಿ. ಏನು ಮಿಕ್ತವೆಲ್ಲ ಇಲ್ಲಿ ಕಾಣಿಸ್ತಿದ್ಯಾ ನೋಡಿ. ಸ್ಕೇಟಿಂಗಲ್ಲಿ ಆಟ ಆಡ್ತಾ ಇದ್ದಾರೆ. ರಚ್ವಿ ಸ್ಪೇಸ್ ತುಂಬ ಚೆನ್ನಾಗಿ ಬಿದ್ರಾ? ಹಾಂ ಬಿದ್ದಿದ್ದಾರೆ. ಬನ್ನಿ ಹೋಗೋಣ ಅಂಗಡಿ ಹತ್ರ.
ಅಮ್ಮ ಶೇಟಿಂಗ್ ಬೇಕು ನಂಗೆ.
ಹಾಂ ಓಕೆ ಫ್ರೆಂಡ್ಸ್, ನಾನೊಂದು ಟೈಮ್ ಆಯಿತು, ಶಾಪ್ ಹತ್ರ ಹೊರಡ್ತೀನಿ. ಅಮ್ಮ ಬರೋ ಟೈಮ್ ಆಯಿತು. ಈಗ ಅಮ್ಮ ಏನಾದರೂ ಬಂದರೆ ಅವರನ್ನು ಪಿಕಪ್ ಮಾಡೋಕ್ಕೆ ಹೋಗಬೇಕು. ಮತ್ತು ಐಟಮ್ ಎಲ್ಲ ತಂದಿರ್ತಾರೆ. ನನಗೆ ಕೇಳಿ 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 ತರ್ತಾಯಿದ್ರು ಪಾಪ, ಏನು ತರಲ್ಲ ಏನು ತರಲ್ಲ ಅಂತ. ಸೊ ನನಗೆ ಬೇಕಾಗಿರೋದೆಲ್ಲ ಹೇಳಿದ್ದೀನಿ. ಅಕ್ಕಿ ಅಕ್ಕಿ ಎಲ್ಲ ಅಮ್ಮ ಅವರೇ ಕೊಡ್ತಾರೆ ನಮಗೆ. ಅಮ್ಮ ಅಂದರೆ ನಮ್ಮ ಹೊಲದಲ್ಲೇ ಬೆಳೆಯೋದು, ಅಪ್ಪ ಅವರೇ ಬೆಳೀತಾರೆ ಯಾವಾಗ್ಲೂ. ಸೊ ಅವರೇ ಕೊಡ್ತಾರೆ ತಂದು. ಇನ್ನು ರಾಗಿ ರಾಗಿ ಅಂತೂ ಸ್ವಲ್ಪ ಅಂದರೆ ಅವಾಗವಾಗ ರಾಗಿನ ಹಾಕಿಸ್ಕೊಂಡು ಇಲ್ಲಿಗೆ ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟನ್ನು ಮಾತ್ರ ಮಿಲ್ ಮಾಡಿಸ್ಕೊತೀನಿ. ರಾಗಿ ಖಾಲಿಯಾಗಿತ್ತು ಅಂತೇಳಿ ಮಿಲ್ ಮಾಡ್ಸೋಕ್ಕಲ್ಲಿ ಟೂ ಡೇಸ್ ಆಗಿದೆ ಶಾಪಲ್ಲಿ ಟೀ ಬಾಕ್ಸಲ್ಲಿ ಹಾಕಿ, ಅದನ್ನಂತೂ ತಂದಿಲ್ಲ ಇನ್ನು. ಅದನ್ನು ಮಿಲ್ ಮಾಡಿಸ್ಕೊಂಬರ್ಬೇಕು. ಇವತ್ತು ಅಮ್ಮ ಬಂದರೆ ನಾನ್ ವೆಜ್ ಏನಾದರೂ ಮಾಡ್ತೀವಿ ಅಲ್ಲ, ಸೊ ನಾನ್ ವೆಜ್ ಮಾಡಿದ್ರೆ ಇರಲಿ ಅಂತ ಹೇಳಿ ಮಿಲ್ ಮಾಡಿಸ್ಬೇಕು. ಇವತ್ತು ಸಂಜೆ ತಗೊಂಡು ಹೋಗ್ತೀನಿ ನಾನೇ. ಶಾಪ್ ಹತ್ರ ಒಂದು ಹಾಫ್ ಆನ್ ಅವರು ಡ್ರೈವರ್ ಏನಾರ ಬಂದು ಕೂತ್ಕೊಂಡ್ರೆ, ನೋವೆಲ್ ಏನಾರ ಬಂದು ಕೂತ್ಕೊಂಡಿದ್ರೆ ನಾನು ಹೋಗೋಣ ಅಂದ್ಕೊತೀನಿ. ಅವರಿಗಂತೂ ಹಸ್ಬೆಂಡ್ ಫ್ರೀನೇ ಕೊಡಲ್ಲ ಸಂಜೆ ಟೈಮು, ಯಾಕಂದರೆ ಆರ್ಡ್ರು ಬಂದಮೇಲೆ ಹಾಕಕ್ಕೆ ಹೋಗಲೇಬೇಕು. ಸೊ ಅದರಲ್ಲಿ ನನ್ನ ಅಲ್ಪ ಸ್ವಲ್ಪ ಹೋಮ್ ಡೆಲಿವರಿ ಆರ್ಡ್ರುಗಳು ಬಂತಿವೆ, ಅದನ್ನು ಹಾಕಲೇಬೇಕಲ್ವ. ಸೊ ಆ ಟೈಮಲ್ಲಿ ಹೆಂಗಾರ ಅಡ್ಜಸ್ಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಕೂರ್ಸೋಣ ಇವತ್ತು ಅಂದ್ಕೊಂಡಿದ್ದೀನಿ. ಅಲ್ಲೇ ತ್ರೀ ಟು ಫೋರ್ ಡೇಸ್ ಆಯ್ತು ಅವರು ನನ್ನ ಶಾಪಲ್ಲಂತೂ ಒಂದು ದಿವಸ ಕೂತಿಲ್ಲ, ಅಲ್ಲಿ ದೊಡ್ಡ ಶಾಪಲ್ಲಿ ಹೋಗಿ ಕೂತ್ಕೊತಾರೆ.
ನೋಡೋಣ, ಇವತ್ತೊಂದು ಹಾಫ್ ಆನ್ ಅವರ್ ಅವ್ರನ್ನ ಶಾಪಲ್ಲಿ ಕೂರಿಸಿ ನಾನು ಹೋಗಿ ಬಿಲ್ ಮಾಡಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಂದು ಪ್ಲ್ಯಾನಿಂಗ್ ಇವತ್ತು ಚೇಂಜ್ ಇತ್ತು. ಅಮ್ಮ ಬೇಗ ಬರ್ತಾರೆ, ಡಿಮಾ ಡಿಮಾರ್ಟ್ಗೆ ಹೋಗೋಣ, ಸ್ವಲ್ಪ ಐಟಮ್ ಪರ್ಚೇಸ್ ಮಾಡೋದಿದೆ, ದಿನಸಿ ಐಟಮ್ ಎಲ್ಲ ಖಾಲಿಯಾಗಿತ್ತು. ಸೊ ಐಟಮ್ ಪರ್ಚೇಸ್ ಮಾಡೋಣ ಅಂತ ತುಂಬ ಆಸೆ ಇತ್ತು. ಇನ್ನು ನೆಕ್ಸ್ಟ್ ಹೋದರೆ ಒಬ್ಬೊಬ್ಬಳೇ ಹೋಗಬೇಕಲ್ಲ ಅಂತ. ಬಟ್ ಅಮ್ಮ ಬರೋಕ್ಕಾಗಲಿಲ್ಲ, ಲೇಟಾಗೋಯಿತು ಕಾರಣಾಂತರಗಳಿಂದ. ಓಕೆ ಫ್ರೆಂಡ್ಸ್, ಪರವಾಗಿಲ್ಲ, ಬರಲಿ, ನಿಧಾನಕ್ಕೆ ಆರಾಮಾಗಿ ಬರಲಿ. ಇನ್ನೇನು ಹತ್ತತ್ರ ಜತ್ಸಂದ್ರ ಹತ್ತತ್ರ ಬಂದಿರ್ತಾರೆ. ನಾನು ಕೆಳಗಡೆ ಹೋಗಿ ಊಟ ಮಾಡೋ ಅಷ್ಟರೊಳಗೆ ಅಗ್ರ ಅಲ್ಲಿಗೆಲ್ಲ ಬರ್ತಾರೆ. ಅಷ್ಟೊಳಗೆ ನಾನು ಹೋಗಿ ಪಿಕಪ್ ಮಾಡ್ತೀನಿ. ಟೈಮ್ ಆಯಿತು. ಓಕೆ ಫ್ರೆಂಡ್ಸ್, ಅಮ್ಮ ಬರ್ತಾರೆ, ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಮ್ಮ ಮನೆಗೆ ಬಂದಮೇಲೆ ವೀಡಿಯೋ ಮಾಡ್ತೀನಿ. ಇವ್ರು ನೋಡಿ ಕೃಷ್ಣ ಡ್ರೆಸ್ ಹಾಕ್ಸಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮಿನಿ ಕೃಷ್ಣ ಅಲ್ಲಮ್ಮ,
ಮಿನಿ ಮಿನಿ ಮಂಬಿ ಸಿಕ್ತ ಮನಿ ಮಿನಿ ಮಂಡಿ ಮೇರಿ ಲಾದೆ ಹೋಗೋದಿಲ್ಲ.
ಮಿನಿ ಮಿನಿ ಕೃಷ್ಣ. ಹಾಗೆ ಸ್ವಲ್ಪ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ಗಳು ಮಾಡಿದ್ರು ನೋಡಿ. ರಾಧೆ ರಾಧೆ ತಿರುಗಿ
ಲಾದೆ ಲಾದೆ ಲಾದೆ
ಸಾಂಗ್ ಹೇಳಿ ಗುಣ. ಕೃಷ್ಣ ನೀ ಬೇಗನೆ ಬಾರೋ ಶ್ರೀ.
ಬರಿ ಬರಿ ಡಾನ್ ಡಾನ್.
ಹುಡುಗರಂತೂ ತುಂಬ ಖುಷಿಯಾಗಾರೆ, ಎಕ್ಸೈಟ್ ಆಗಿದ್ದಾರೆ. ಬಂತು ಬಂತು ನೋಡಿ ಅಜ್ಜಿ, ಬಂತು ನೋಡಿ ಅಲ್ಲಿ ಹೊರಗಡೆ ನೋಡಿ, ಎಲ್ಲಿ ಬರ್ತದ ಅಜ್ಜಿ? ಬಂದಿಲ್ಲ ಬಂದಿಲ್ಲ,
ಮನಿಕ
ತುಂಬ ಸ್ಲಿಪ್ಪರೆಲ್ಲ ಹರಗಿದ್ದಾರೆ. ಓಕೆ ಓಕೆ ಫ್ರೆಂಡ್ಸ್, ನಾನು ಇವಾಗ ಹೊರಡ್ತೀನಿ ಶಾಪ್ ಹತ್ರ, ಹೋಗಿ ಊಟ ಮಾಡ್ಕೋತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಇರಿಸಿದ್ದೀನಿ ಮನೇಲಿ, ಏನೂ ಹರಗಿಲ್ಲ ಇವತ್ತು, ಕ್ಲೀನಾಗಿ ಜೋಡಿಸಿ ಇಟ್ಟಿದ್ದೀನಿ.
ಅಮ್ಮ ಅಜ್ಜಿ ಬರ್ತಾಮ.
ಅಮ್ಮ ಬರ್ತಿದ್ದಂಗೆ ಟೀ ಕೊಟ್ಟು ಕೂಲಾಗಿ ಹತ್ತು ನಿಮಿಷ ಮಾತಾಡ್ಕೊಂಡು ಕೂತ್ಕೊಳ್ಳೋದು. ಓಕೆ, ಅಮ್ಮ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಓಕೆ ಫ್ರೆಂಡ್ಸ್, ಅಮ್ಮ ಬಂದರು, ಲಗೇಜ್ ಎಲ್ಲ ತಂದಿದ್ದಾರೆ, ಎಲ್ಲ ಓಪನ್ ಮಾಡಬೇಕು. ಫಸ್ಟು ಪಾಪ ಟೀ ಕೊಟ್ಬಿಡ್ತೀನಿ. ಊಟದ ಟೈಮ್ ಆಗಿದೆ, ಬಟ್ ಅವ್ರು ಎಲ್ಲಿಂದನೇ ಬಂದ್ರೂ ಊಟ ಫಸ್ಟ್ ಮಾಡಲ್ಲ, ಟೀ ಬೇಕು ಅವ್ರಿಗೆ ಫಸ್ಟು. ಊಟ ಕೊಟ್ಟರೆ, ಟೀ ಕೊಟ್ಟರೆ ಅವರು ರಿಲ್ಯಾಕ್ಸು. ಅಮ್ಮ ನಮಗೆ ಆ ಟೈಮ್ ಈ ಟೈಮ್ ಅಂತ ಏನಿಲ್ಲ, ಟೀ ಕುಡಿತಾ ಇರ್ತೀವಿ ಅವಾಗವಾಗ. ಅಮ್ಮ ಇದ್ದರೆ ಮಾತ್ರ ಜಾಸ್ತಿ ಟೀ ಕುಡಿಯೋದು, ಇಲ್ಲ ಅಂದರೆ ಏನು ಜಾಸ್ತಿ ಕುಡಿಯಲ್ಲ, ಸ್ವಲ್ಪ ಸ್ವಲ್ಪ. ಇನ್ನೇನು ಮತ್ತೆ ಸಮಾಚಾರ? ಏನೇನು ತಂದಿದ್ದೀ ಮಾತೆ?
ಓಕೆ, ಅಮ್ಮ ಬಾಗಿನ ತಂದಿದ್ದಾರೆ ಊರಿಂದ. ಏನೇನು ತಂದಿದ್ದಾರೆ ಅಮ್ಮ ಅಂದರೆ ಎಲ್ಲ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ತಂದಿದ್ದರು. ಎಲ್ಲ ಬಳೆ ಎಲ್ಲ ಒಡೆದೋಗುತ್ತೆ ಅಂತ ಹೇಳಿ ಕವರಿಗೆ ಕವರಿಗೆ ಹಾಕ್ಕೊಂಡು ತಂದಿದ್ದರು. ಊರಿಂದ ಬಾಗಿನ ಏನೇನು ತಂದಿದ್ರು ನೋಡೋಣ ಅಂತ ಎಲ್ಲ ತೆಗಿತಾ ಇದ್ದೆ. ಮಾಮೂಲಿ ಬಳೆ, ಅರಿಶಿನ ಕುಂಕುಮ ಪ್ಯಾಕೆಟು, ಬಳೆ, ಬಳೆ ಮಲ್ಲಾರ, ಗುಣವಿಗೆ ಬಳೆ, ಮತ್ತು ನನಗೂ ಬಳೆ ತಂದಿದ್ದರು. ಗುಣವಿ ಬಳೆ ಎಷ್ಟು ಒನ್ ತರ್ಟಿ ರುಪೀಸೋ ಏನೋ ಬೀಳ್ತಂತ ಅವರಿಗೇ. ಹಾಗೆ ಇದು ಅಮ್ ಸಾರಿ ಸಿಸ್ಟರ್ ನನಗೆ ತಗೊಟ್ಟಿರೋದು ಡ್ರೆಸ್ಸು. ಅವರು ವರ್ಷ ವರ್ಷ ಆಗ ಇಲ್ಲ, ಲಾಸ್ಟ್ ಟೈಮು ಕೊಡಿಸಿದ್ರು, ವರ್ಷ ವರ್ಷ ನನಗೆ ಡ್ರೆಸ್ ಕೊಡಿಸ್ತಾರೆ. ಹಾಗೆ ಇದು ಅಮ್ಮ ತಗೊಟ್ಟಿದ್ದು ನನಗೆ. ಅಮ್ಮ ಎರಡು ಅಂದರೆ ಟೂ ಪೇರ್ ತಗೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬ ಚೆನ್ನಾಗಿದೆ ಸ್ಯಾರಿ. ಹಾಗೆ ನನ್ನ ತಂಗಿ ಮಾಡ್ಕೊಂಡಿರೋ ಮಿಸ್ಟೇಕ್ ಏನಂದರೆ, ನೋಡಿ ಡ್ರೆಸ್ ತೊಗೊಂಡಿದ್ದಾರೆ, ಬಟ್ ಎಕ್ಸೆಲ್ ಅಂದ್ಕೊಂಡು ಟೂ ಎಕ್ಸೆಲ್ ಬುಕ್ ಮಾಡಿದ್ದಾರೆ. ಬೇಜಾರಾಗ್ತಾಯಿತ್ತು, ಆಗಲ್ವಲ್ಲ ಅಂತ. ಹಾಗೆ ಟೀನೂ ನೋಡ್ಕೊಂಡು ನೋಡ್ಕೊಂಡು ಹಾಕ್ತಾಯಿದ್ದೆ. ಆಮೇಲೆ ಅಮ್ಮ ಇನ್ನೂ ಒಂದು ಸೀರೆ ತಂದಿದ್ದಾರೆ ನೋಡಿ, ಇದು ಮತ್ತು ಅಲ್ಲಿ ಕೆಳಗಡೆ ಇದೆಯಲ್ಲ ಅದು ಎರಡು ಪೇರ್ ತಂದಿದ್ದು. ಇದು ಜಸ್ಟ್ ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಡೈಲಿ ವೇರ್ಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಅಂತ ಹೇಳಿ ತಂದಿದ್ದರು. ಬಟ್ ಚೆನ್ನಾಗಿದೆ. ಅಮ್ಮ ಅವರು ಯಾವಾಗಲೂ ಸ್ಯಾರಿಗಳು ಪರ್ಚೇಸ್ ಮಾಡೋದು ಮೈಸೂರಲ್ಲೇ, ಯಾವಾಗಲೂ ಮೈಸೂರಿಗೆ ಹೋಗ್ತಾರೆ. ಇದೇನು ಅಂತ ನೋಡಿದ್ರೆ ಅದು ಗಣಪತಿ ಟೆಂಪಲ್, ಅಂದರೆ ಗಂಟೆ ಗಣೇಶನ ಪ್ರಸಾದ ಎಲ್ಲ ತೆಗೆದು ಇಟ್ವಿ. ಮತ್ತು ಹಾಗೆ ಅಮ್ಮ ಅವರು ಹಣ್ಣೆಲ್ಲ ತಂದಿದ್ದರು ಬಾಗ್ನಕ್ಕೆ ಮಾಮೂಲಿ. ಈ ಹಣ್ಣು ಯಾವುದು ಅಂತ ನಿಮಗೆ ನಾನು ಓಲ್ಡ್ ಯೂಟ್ಯೂಬಲ್ಲಿ ವಿಡಿಯೋದಲ್ಲಿ ಹೇಳಿದ್ದೆ. ಆ ಹಣ್ಣು ಬಂದು ಜ್ಯೂಸ್ ಹಣ್ಣು ಅಂತ ಹೇಳಿ ನಮ್ಮ ಕಡೆ ಎಲ್ಲ ಜ್ಯೂಸ್ ಮಾಡ್ತೀವಿ. ಹಾಗೆ ಪಾಪ್ಕಾರ್ನ್ ಎಲ್ಲ ತಂದಿದ್ದರು. ಅಂದರೆ ಹಸಿದು ನಮ್ಮ ಕಡೆಯೇ ಬೆಳಿತೀವಿ, ಸೊ ಅದನ್ನು ತಂದಿದ್ದರು. ಅದನ್ನು ನಾವು ಮನೇಲೇ ಎಲ್ಲ ಬೇಯಿಸ್ಕೊಳ್ಳೋಣ ಅಂತ ತರಿಸ್ಕೊಂಡೆ. ನನಗೆ ತುಂಬ ಇಷ್ಟ. ಅಮ್ಮ ಮಾತ್ರ ಬಾಗ್ನಾಗ ಯಾವತ್ತೂ ಪಾಪ್ಕಾರ್ನ್ ಅಂತೂ ಮಿಸ್ ಮಾಡಲ್ಲ. ಹಾಗೆ ರಚ್ವಿ ನೀವೇನು ತಂದಿದ್ದಾರೆ ನೋಡೋಣ ಅಂತ ತೆಗಿತಾಯಿದ್ರು. ನಾನು ಶುಗರ್ ಹಾಕೋಣ ಅಂತ ಹೋದೆ. ಬಟ್ ನನ್ನ ದುರದೃಷ್ಟ ಏನಂದರೆ ಶುಗರ್ ಖಾಲಿ ಆಗಿಬಿಟ್ಟಿತ್ತು. ಬೇಜಾರು ಅಂದರೆ ಶುಗರ್ ಇತ್ತು ನೋಡಿ ಮೇಲಿಂದ ಹೇಗೆ ಅಂದರೆ ಎಲ್ಲ ಮೂವಿಗಳಲ್ಲಿ ತೋರಿಸ್ತಾರೆ ಅಲ್ವಾ, ಏನಾದ್ರು ತೊಗೊಳಕ್ಕೆ ಹೋದರೆ ಮೇಲಿಂದ ಬೀಳೋದು, ಆ ರೀತಿ ಎಲ್ಲ ಫುಲ್ ಶುಗರ್ ಒಂದು ಒಂದೂವರೆ ಕೆ ಜಿಯಷ್ಟು ಕೆಳಗಡೆ ಎಲ್ಲ ಬಿದ್ದೋಯ್ತು. ತುಂಬ ಬೇಜಾರಾಯಿತು. ಬೇಜಾರು ಬಂದಾಗಿ ಪರವಾಗಿಲ್ಲ, ನನಗೆ ಏನೋ ಒಂಥರ ನಗು, ಮೂವಿ ಟೈಪಲ್ಲಿ ಮೇಲೆಲ್ಲ ಬೀಳಿಸ್ಕೋತಾರಲ್ಲ ಆ ರೀತಿ ಮೈ ಮೇಲೆ ಬೀಳ್ತು. ನಾನು ಬೀಳ್ತಾಯಿದ್ರೆ ಸುಮ್ಮನೆ ನಿಂತಿದ್ದೀನಿ. ಸೊ ತುಂಬ ನಗು ಬಂತು. ಫುಲ್ ಮೈಯೊಳಗಡೆ ಎಲ್ಲ ಕಡೆಯೂ ಬಿದ್ದುಬಿಟ್ಟಿದೆ ಸಕ್ಕರೆ, ಮುಲ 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 ಅಂತಾಯಿತು ಮೈಯೆಲ್ಲ. ಸೊ ಆಯಿತು. ಮತ್ತು ಶುಗರ್ ಅಮ್ಮ ಎಲ್ಲ ಅದನ್ನು ಕ್ಲೀನ್ ಮಾಡ್ಕೊತಾಯಿದ್ರು ಪಾಪ. ಇದು ಎಕ್ಸ್ಟ್ರಾ ಬಸ್ಸಿಗೆ ಬಿದ್ದಿದ್ದರಿಂದ ಅದನ್ನು ಎಕ್ಸ್ಟ್ರಾ ಹಾಕ್ಕೊಂಡೆ ಅಷ್ಟೇ.
ಸೊ ಶುಗರ್ ಸ್ವಲ್ಪ ಹಾಕಿದ್ದೆ, ಮತ್ತು ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕೊಂಡು ಅದು ಬೇಯ್ ಬೇಯ್ಕೊಳ್ಳಿ ಅಂತ ಹೇಳಿ ಬೇಯಿಸ್ತಾ ಇನ್ನು ಮಿಕ್ಕಿದೆಲ್ಲ ತೆಗ್ದಿಡೋಣ ಅಂತ ತೆಗ್ದಿಡ್ತಾ ಇದ್ದೆ. ಅಮ್ಮ ನೀಲಿ ಕಲರ್ ಸ್ಯಾರಿನೂ ಅಷ್ಟೇ, ಅಮ್ಮ ನಾನು ಮತ್ತು ಪೇರ್ ಸೇಮೇ ತೊಗೊಂಡ್ವಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ಅವೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ರಚ್ವಿನೂ ಅಮ್ಮ ಅಜ್ಜಿ ಅವ್ರ ಅಜ್ಜಿ ಏನು ಹೇಳಿದರು ಅಂದರೆ, ಯಾವುದೋ ಕವರ್ ಒಳಗಡೆ ಲಾಲಿಪಾಪ್ ಇದೆ ನೋಡು ಅಂತ ಹೇಳ್ತಾಯಿದ್ರು. ಅವರು ಅದನ್ನು ಹುಡ್ಕೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದರು. ಹಾಗೆ ಅಮ್ಮನೂ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಟೀ ಎಲ್ಲ ಮಾ ಹಾಗೆ ಕುದಿಯೋಕೆ ಬಿಟ್ಟು ಮರ್ತು ಬಿಟ್ಟಿದ್ದೀನಿ ಈ ಗಡಿಬಿಡಿಲಿ. ಯಾಕಂದರೆ ಶುಗರೆಲ್ಲ ಮೇಲಿನ ಚರ್ತು ಸುಮ್ಮನೆ ಸಕ್ಕರೆ ವೇಸ್ಟು. ಅದರಲ್ಲಿ ರಚ್ವಿನೂ ತುಂಬ ಗೋಳು ಒಯ್ತಾನೆ ಇದ್ದ ನೋಡಿ. ಹಾಗೂ ಅದು ನಾನು ಹೇಳಿದೆ ಅಲ್ಲ ಡಿಮಾರ್ಟಲ್ಲಿ ತಂದಿದ್ದೆ ಅಂತ, ಅದನ್ನು ಒಡೆದಾಕಿದ್ರು. ಆಗ ಕೊನೆಗೆ ರಚ್ವಿನ ಹೋಗಿ ರಚ್ವಿ ಹೊರಗಡೆ ಅಂದ್ಬಿಟ್ಟು ರೇಗಾಡ್ಬಿಟ್ಟು ಕಳಿಸ್ದೆ. ಅದಕ್ಕೆ ನಾನು ಸ್ವಲ್ಪ ಹಾಲು ನೀರು ಹಾಕಿದೆ, ಶುಗರ್ನು ಶುಗರ್ ಸ್ವಲ್ಪ ಜಾಸ್ತಿನೇ ಹಾಕಿದೆ, ಮತ್ತು ಟೀ ಪುಡಿ ಹಾಕಿದೆ. ಹಾಕಿ ಬೇಯಿಸಿ ಅದು ಬೇಯ್ಕೊಳ್ಳುತ್ತೆ ಅಂತ ಬಿಟ್ಟೆ. ಅಮ್ಮ ಪಾಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಕೆಳಗಡೆ. ರಚ್ವಿ ಮತ್ತೆ ಹುಡ್ಕಕ್ಕೆ ಬಂದರು, ಮತ್ತೆ ಬೈಸ್ಕೊತಾರೆ ಇವಾಗ ಅವರು. ತುಂಬ ಗಲಾಟೆ ಮಾಡ್ತಾರೆ, ಬೇಡವೋ ಮಾಡಬೇಡ ಅಂದರೂ ಕೇಳಲ್ಲ. ಸೊ ಅಮ್ಮನೂ ನೋಡಿ ಎಷ್ಟು ಗಲಾಟೆ ಮಾಡ್ತಾರೆ, ಮತ್ತೆ ಒದೆ ತಿಂದು ಹೊರಗಡೆ ಹೋಗ್ತಾರೆ ಅವ್ರ ಅಜ್ಜಿ ಹತ್ರ. ಹಾಗೆ ಅಮ್ಮನೂ ಹಣ್ಣೆಲ್ಲ ತಂದಿರೆಲ್ಲ ಎತ್ತಿಟ್ಟೆ, ಎತ್ತು ಇಟ್ಟು ಎಲ್ಲ ಮುಗೀತು. ನೋಡಿ ಇದು ಡಿಮಾರ್ಟಲ್ಲಿ ತಂದಿದ್ದೆ, ಬಟ್ ರಚ್ವಿ ಒಡೆದಾಕಿದ್ರು. ನನಗಿದು ninety twenty five rupees, but ಆಫರಲ್ಲಿ ninety ರುಪೀಸಿಗೆ ಸಿಕ್ತು ನನಗಿದು. ಹಾಗೆ ಟೀ ಸರ್ವ್ ಮಾಡ್ಕೊಂಡು ಕುಡಿಯೋಣ ಅಂತ ಹೊರಗಡೆ ಕೂತ್ಕೊಳ್ಳೋಕೆ ಹೋದ್ವಿ. ಅಮ್ಮ ನಾನು ಟೀ ಮಾತ್ರ ಊರಲ್ಲಿದ್ದರಂತೂ ಟೀ ತುಂಬ ಕುಡಿತಾ ಇರ್ತೀವಿ. ಅಮ್ಮ ಊರಿಗೆ ಹೋದರೆ ಟೀ ಲವರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ಹಸು ಹಾಲಿರುತ್ತಲ್ಲ, ಸೊ ತುಂಬ ಟೀ ಕುಡಿತಾನೇ ಇರ್ತೀವಿ. ಅದು ಗಟ್ಟಿಗೆ ಹಾಲು ಗಟ್ಟಿ ಹಾಲು ಹಾಕ್ಕೊಂಡು ಕುಡಿತಾನೇ ಇರ್ತೀವಿ. ಬಟ್ ಇಲ್ಲಿ ಒಬ್ಬೊಬ್ಬರೇ ಇದ್ದರೆ ಕುಡಿಯೋಕ್ಕೆ ಇಷ್ಟ ಬರಲ್ಲ. ನಾವು ಮಾರ್ನಿಂಗ್ ಕುಡಿದು ಶಾಪಿಗೆ ಹೋದರೆ ಇನ್ನು ನಾಳೆಯೇ ಅದು ಕುಡಿಯೋದು ಟೀನ. ಅಮ್ಮ ಇದ್ದರೆ ಮಾತ್ರ, ಅಮ್ಮ ಅವ್ರು ಇಲ್ಲಿಗೆ ಬಂದ್ರೂ ಅಷ್ಟೇ, ಅಮ್ಮ ನಾನು ತುಂಬ ಟೀ ಕುಡಿತಾ ಇರ್ತೀವಿ ಅವಾಗವಾಗ ಮಡಿಕೊಂಡು. ಹಾಗೆ ಅಮ್ಮನೂ ಬಟ್ಟೆ ಎಲ್ಲ ನೋಡೋಣ, ಅಳ್ದು ನೋಡು ಹೇಗಿದೆ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ತಂದೆ. ಇದು ಸಿಸ್ಟರ್ ಬುಕ್ ಮಾಡಿ ಕೊಟ್ಟಿದ್ದು ನಂಗೆ ಆನ್ಲೈನಲ್ಲಿ. ಅವರು ಸೇಮ್ ಡ್ರೆಸ್ ಇದು ತೊಗೊಂಡಿದ್ರು, ಬಟ್ ನನಗೆ ಇಷ್ಟ ಅಂತ ಹೇಳಿದ್ದಕ್ಕೆ ಸೇಮ್ ಡ್ರೆಸ್ ಮತ್ತೆ ಆನ್ಲೈನಲ್ಲಿ ಬುಕ್ ಮಾಡಿದ್ರು. ಬಟ್ ಅವರು ಎಕ್ಸೆಲ್ ಅಂದ್ಕೊಂಡು ಡಬಲ್ ಎಕ್ಸೆಲ್ ಬುಕ್ ಮಾಡಿಬಿಟ್ಟಿದ್ರು.
ಬಟ್ ರಿಟರ್ನ್ ಹಾಕಬೇಕು, ನೋಡೋಣ. ಹಾಗೆ ಫ್ರೆಂಡ್ಸ್, ಇದು ಬ್ಲೌಸ್ ಇದೆಯಲ್ಲ, ನಾನೇ ಇದು ಆ್ಯರಿ ವರ್ಕ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ ಆ್ಯರಿ ವರ್ಕ್. ಸಿಂಪಲಾಗಿ ಮಾಡಿಕೊಟ್ಟಿದ್ದೆ ಅಮ್ಮಗೆ, ಸುಮ್ಮನೆ ಹೊರಗಡೆ ಎಲ್ಲ ಹೋಗೋ ಬರೋತಕ್ಕೆ ಹಾಕ್ಕೊಳ್ಳಿ ಅಂತ ಹೇಳಿ ಸಿಂಪಲ್ ವರ್ಕ್ ಮಾಡಿಕೊಟ್ಟಿದ್ದೆ. ಆಗ ಅಮ್ಮ ಬ್ಲೌಸೆಲ್ಲ ತಂದಿದ್ದರು ಸ್ಟಿಚ್ ಮಾಡಿಸ್ಲಿಕ್ಕೆ ಅಂತ ಹೇಳಿ. ಈಗ ತಂದುಕೊಟ್ರೆ ಈಗ ನೆಕ್ಸ್ಟ್ ಮಂತ್ ಬರ್ತಾರಲ್ವ, ಅಷ್ಟರೊಳಗೆ ನಾನು ಸ್ವಲ್ಪ ಸ್ಟಿಚ್ ಮಾಡಿ ಇಟ್ಟಿರ್ತೀನಿ, ತೊಗೊಂಡೋಗ್ತಾರೆ. ಈ ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಅಮ್ಮ ಮತ್ತು ಸಿಸ್ಟರ್ ಇಬ್ಬರು ಮೈಸೂರಿಗೆ ಹೋಗಿದ್ದರು ಡ್ರ ಸ್ಯಾರಿ ಪರ್ಚೇಸ್ ಮಾಡಲಿಕ್ಕೆ ಅಂತ. ಸೊ ಸಿಸ್ಟರ್ ಗೋಲ್ಡು ಮತ್ತು ಈ ಕಲರ್ ಎರಡೂ ತೊಗೊಂಡಿದ್ರು. ನನಗೆ ಗೋಲ್ಡು ಮತ್ತು ಅವರಿಗೆ ಈ ಕಲರ್ ಅಂತ ಹೇಳಿ. ಬಟ್ ಅವರು ಗೋಲ್ಡ್ ಮಡಿಕೊಂಡು ನಂಗೆ ಈ ಕಲರ್ ಕೊಟ್ಟರು. ನನಗೆ ಕಲರ್ ಕಾಂಬಿನೇಷನ್ ಸೆಟ್ ಆಗುತ್ತಾ ಅನ್ನೋಷ್ಟು ಪರವಾಗಿಲ್ಲ, ಸೆಟ್ ಆಗುತ್ತೆ, ನೋಡೋಣ ವೇರ್ ಮಾಡಿದಾಗ ಎಲ್ಲ ಚೆನ್ನಾಗಿ ಕಾಣೋದು ಅಂದ್ಕೊಂಡು ಸುಮ್ಮನಾದೆ. ಹಾಗೆ ಅಮ್ಮ ನೋಡಿ ಕಿವಿಗೆ ಬಾಗ್ನಕ್ಕೆ ಅಂತ ಹೇಳಿ ಗುರ್ಗಿ ಬಟ್ಟು, ಅಂದರೆ ಇಯರಿಂಗ್ಸ್ ಮೇಲೆ ಇರುತ್ತಲ್ಲ, ಅದನ್ನು ತಂದುಕೊಟ್ಟಿದ್ರು. ಒಂದು ಕಡೆಗೆ ನಾನೇ ಫಿಟ್ ಮಾಡಿಕೊಂಡೆ, ಬಟ್ ಇನ್ನೊಂದು ಕಡೆಗೆ ನೀನು ಎಷ್ಟು ಟ್ರೈ ಮಾಡಿದ್ರು ಆಗ್ತಾನೇ ಇರಲಿಲ್ಲ. ಅಮ್ಮ ಅಂತೂ ಒಳಗಡೆ ಕೂತ್ಕೊಂಡು ತುಂಬ ಟ್ರೈ ಮಾಡಿದ್ರು ಹಾಕಲಿಕ್ಕೆ, ಬಟ್ ನನ್ನ ಕೈಲೂ ಆಗಲಿಲ್ಲ, ಅಮ್ಮ ಕೈಲೂ ಆಗಲಿಲ್ಲ. ಸೊ ಕೊನೆಗೆ ಹೊರಗಡೆನೇ ಹೋಗಿ ಬೆಳಕಲ್ಲಿ ಹಾಕ್ಕೊಡ್ತೀನಿ ಬಾ ಅಂತ ಹೇಳಿ ಹೊರಗಡೆ ಕರ್ಕೊಂಡೋದ್ರು. ನನಗೆ ನೀನು ಎಷ್ಟು ತಂದು ಕಿವಿಗೆ ಹಾಕ್ಕೊಂಡ್ರು ಬೇಗ ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ. ಸೊ ಸರಿ ಅಂತ ಹೇಳಿ ಅಮ್ಮ ನಾನು ಹೊರಗಡೆನೇ ಹೋಗಿ ಹಾಕ್ಕೊಂಡ್ವಿ. ಹಾಗೆ ಅಮ್ಮ ಹಾಕಿ ಅಲ್ಲೇ ಆಯಲೆಲ್ಲ ತಗೊಬಾ, ತಲೆ ನೋಡಿ ಹೆಂಗೆ ಮಾಡ್ಕೊಂಡಿದ್ದೀಯ ಅಂತ ಹೇಳಿ ಆಯಲೆಲ್ಲ ತಗೊಂಡು ಎಣ್ಣೆ ಹಚ್ಕೊತಾ ಇದ್ರು ತಲೆಗೆ. ನನಗೆ ಮಂತ್ಲಿ ಒಂದು ಸತಿ ಅಮ್ಮ ಬಂದರೆ ನೀಟಾಗಿ ತಲೆಗೆ ಹೆಡ್ ಮಸಾಜ್ ಮಾಡಿಸ್ಕೊಂಬಿಡ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿ ಮಾಡ್ತಾರಮ್ಮ. ಓಕೆ ಫ್ರೆಂಡ್ಸ್, ನಿಮ್ಮನೇಲೂ ಇದೇ ರೀತಿ ನೀವು ಅಮ್ಮ ಬಂದರೆ ಈ ರೀತಿ ಮಾಡಿಸ್ಕೊತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಆಲ್ ಅನ್ನೋ ಬಟನನ್ನು ಓಕೆ ಕೊಡಿ. Okay friends, bye bye.